ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Keerthana Subrahmanya. J K media YouTube ಚಾನಲ್ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ನಾವಿವತ್ತಿದ್ದೇವೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕಡಬದ ಹೃದಯ ಭಾಗದಲ್ಲಿರುವಂತಹ ಪಿಲ್ಯ ಫ್ಯಾಷನ್ನಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕಡಬದ ಹೃದಯ ಭಾಗದಲ್ಲಿರುವಂತಹ ಪಿಲ್ಯ ಫ್ಯಾಷನ್ನಲ್ಲಿ ಇಲ್ಲಿ pilya mega offer ಅಂತ ನಡೀತಾ ಇದೆ. ಸೊ ಇದರ ಬಗ್ಗೆ ಡೀಟೇಲ್ಸ್ ಅನ್ನ ನಮ್ಮ pilya mega ಆಫರ್ನ ಆಯೋಜಕರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ಪಿಲ್ಯ ಫ್ಯಾಷನ್ ಪ್ರಸ್ತುತಪಡಿಸ್ತಾ ಇದೆ pilya mega offer. ಏನಿದು pilya mega offer ಅಂತ ನಮ್ಮ ಆಯೋಜಕರಲ್ಲಿ ಕೇಳ್ಕೊಂಡು ಬರೋಣ.
Hello, welcome to Pilya Fashion. ಎಲ್ರಿಗೂ ಪಿಲ್ಯ ಫ್ಯಾಷನ್ ಮತ್ತು ಪಿಲ್ಯ ಮ್ಯಾಚಿಂಗ್ ಸೆಂಟರ್ಗೆ ಸುಸ್ವಾಗತ. ಆ, ಪಿಲ್ಯ ಫ್ಯಾಷನ್ ಕಡಬದಲ್ಲಿ ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಬಿಸ್ನೆಸ್ ನಡೆಸ್ತಾ ಇದ್ದೀವಿ. ಕಳೆದ ಆ, ನವೆಂಬರ್ ಹದಿನಾಲ್ಕರಂದು ನಮ್ಮದು ಶೋರೂಮ್ ವಿಶಾಲವಾಗಿ ಒಂದು ರಿನೋವೇಟ್ ಆಗಿ ರೀ ಇನಾಗ್ರೇಷನ್ ಆಯಿತು. ಅದೇ ರೀತಿ ಕಡಬದಲ್ಲಿ ಪ್ರಥಮ ಬಾರಿಗೆ ನಾವು ಒಂದು ಪಿಲ್ಯ ಮ್ಯಾಚಿಂಗ್ ಸೆಂಟರ್ ಅಂತ ಸಹ ಇದರೊಟ್ಟಿಗೆ ಲಾಂಚ್ ಮಾಡಿದ್ದೇವೆ. ಆ, ಅದರ ಪ್ರಯುಕ್ತ ನಾವು ಒಂದು ನಮ್ಮ ಗ್ರಾಹಕರಿಗೆ pilya mega offer ಅಂತ ಒಂದು ಸ್ಕೀಮ್ ಅನ್ನು ಲಾಂಚ್ ಮಾಡಿದ್ದೇವೆ. ಈ ಸ್ಕೀಮ್ ಹೇಗಿರುತ್ತೆ ಅಂದ್ರೆ, ಇದರಲ್ಲಿ ಕಸ್ಟಮರ್ಸ್ ನಮಗೆ ಒಂದು ಒನ್ ತೌಸಂಡ್ ಇದ್ದು ಅಡ್ವಾನ್ಸ್ ವೋಚರ್ ಪರ್ಚೇಸ್ ಮಾಡಬೇಕು ನಮ್ಮಿಂದ.
ಹ್ಮ್ ಓಕೆ ಓಕೆ ಒಂದೇ ಟೈಮಲ್ಲಿ ನೀವು ಒಂದ್ ಸಾವಿರ ಅಡ್ವಾನ್ಸ್ ವೋಚರ್ ಪರ್ಚೇಸ್ ಮಾಡಿದ್ರೆ ಆಯ್ತು, ಪ್ರತಿ ತಿಂಗಳು ಕಟ್ಟಬೇಕು ಅಂತ ಏನಿಲ್ಲ.
ಓನ್ಲಿ ಒನ್ ಟೈಮ್, ಒಮ್ಮೆ ಪರ್ಚೇಸ್. ಇಲ್ಲ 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 ಇದು ಪ್ರತಿ ತಿಂಗಳು ಕಟ್ಟುವಂತ ಸ್ಕೀಮ್ ಅಲ್ಲ.
ಹ್ಮ್ ಓಕೆ
ಒಂದ್ ಸರ್ತಿ ಅವರು ಒನ್ ತೌಸಂಡ್ ಇಲ್ಲಿ ನಮ್ಮಲ್ಲಿ ಡೆಪಾಸಿಟ್ ಮಾಡಿದ್ರೆ ನಾವು ಅವರಿಗೆ ಒಂದು ಅಡ್ವಾನ್ಸ್ ವೋಚರ್ ಕೊಡ್ತೇವೆ.
ಹ್ಮ್
ಅದರಲ್ಲಿ ಒಂದು ನಂಬರ್ ಸಹ ಇರುತ್ತದೆ, ವೋಚರ್ ನಂಬರ್ ಅಂತ.
ಹ್ಮ್
ಆ ವೋಚರ್ ನಂಬರ್ ಅನ್ನು ನಾವು ಎವ್ರಿ ಮಂತ್, ಅಂದ್ರೆ ಸ್ಟಾರ್ಟಿಂಗ್ ಪ್ರಥಮವಾಗಿ ಮ- ನಾಡಿದ್ದು ಡಿಸೆಂಬರ್ ಐದಕ್ಕೆ ಒಂದು ಡ್ರಾ ಉಂಟು.
ಹ್ಮ್
ಅದರಲ್ಲಿ ಒಂದು ಮೂವತ್ತು ಜನರಿಗೆ ಗಿಫ್ಟ್ ಸಿಗ್ತದೆ. ಅದರಲ್ಲಿ ಒಂದು ಆಲ್ಟೋ ಕಾರ್ ಇದೆ.
ಒಂದು ತಿಂಗಳಲ್ಲಿ ಮೂವತ್ತು ಡ್ರಾ.
ಹೌದೌದು, ನಮ್ದು ಕಾನ್ಸೆಪ್ಟ್ ಹೇಗಂದ್ರೆ one eighty days one eighty gifts ಅಂತ.
ಓಕೆ ಓಕೆ
ದಿನಕ್ಕೆ ಒಬ್ಬರಿಗೆ ಹಾಗೆ ಗಿಫ್ಟ್ ಸಿಗ್ ಇರಬೇಕು ಅಂತ. ಅದನ್ನ ನಾವು ಏನ್ ಮಾಡಿದ್ದೇವೆ ಅಂದ್ರೆ, ಒಂದು ಮಂತ್ಲಿ ಡ್ರಾ ಆಗಿ ಪ್ಯಾಕೇಜ್ ಟೈಪ್ ಮಾಡಿದ್ದೇವೆ.
ಹ್ಮ್
ಸೊ ಸಿಕ್ಸ್ ಮಂತ್ಸ್ ಅಲ್ಲಿ every month thirty thirty prize ಕೊಡ್ತಾ ಇರ್ತೀವಿ.
ಹ್ಮ್ ಎಲ್ಲ ಲಕ್ಸುರಿ ಐಟಮ್ಸ್.
ಟೋಟಲ್ ಒನ್ ಏಯ್ಟಿ ಪ್ರೈಸಸ್.
ಅಂದ್ರೆ ಅದರಲ್ಲಿ ಕಾರ್ಸ್ ಇದೆ, ಬೈಕ್ಸ್ ಇದೆ, ಸ್ಕೂಟಿ ಇದೆ, ಇನ್ನು ಮತ್ತೆ ಗೃಹ ಉಪಯೋಗಿ ಎಲೆಕ್ಟ್ರಾನಿಕ್ಸ್ ಐಟಮ್ಸ್, ಫ್ರಿಡ್ಜ್, ಟಿವಿ ಆ ಟೈಪ್ ಇದೆ, ಗೋಲ್ಡ್ ಕಾಯಿನ್ಸ್ ಇದೆ, ಮೊಬೈಲ್ ಫೋನ್ಸ್ ಇದೆ.
ಹ್ಮ್ ಹ್ಮ್ ಹಾ ಗೋಲ್ಡ್ ಕಾಯಿನ್ಸ್ ಅಂದ್ರೆ ಎಷ್ಟು ಗ್ರಾಮ್? ವೀಕ್ಷಕರಿಗೆ ಒಂದು ಡೌಟ್ ಇರ್ತದೆ, ಎಷ್ಟು ಗ್ರಾಮ್ಸ್ ಆಗಿರ್ಬೋದು?
ಗೋಲ್ಡ್ ಕಾಯಿನ್ಸ್ ಅಂದ್ರೆ ನಾವು ಅದನ್ನು ಇನ್ನು ಡಿಕ್ಲೇರ್ ಮಾಡಿಲ್ಲ.
ಓಕೆ.
ನಾವೀಗ ನಮ್ಮ ಇದರಲ್ಲಿ ಏನು ಹೇಳಿದ್ದೇವೆ ಅಂದ್ರೆ ಪ್ರತಿ ತಿಂಗಳು ಹತ್ತು ಗೋಲ್ಡ್ ಕಾಯಿನ್ ಇರುತ್ತೆ ಆ ಟೈಪ್ ಹೇಳಿದ್ದೇವೆ.
ಹ್ಮ್ ಹ್ಮ್
ಮೊದಲನೇದಾಗಿ ನಾವೀಗ ನೋಡಿ ಸ್ವಿಫ್ಟ್ ಪ್ರಥಮ ಡ್ರಾದಲ್ಲಿ ಕಾರ್ ಆಲ್ಟೋ ಕೇಟನ್ ಕೊಡ್ತೇವೆ, ಹತ್ತು ಜನರಿಗೆ ಗೋಲ್ಡ್ ಕಾಯಿನ್ ಕೊಡ್ತೇವೆ, ಒಂಬತ್ತು ಜನರಿಗೆ ಮೂವತ್ತೆರಡು inch L E D TV ಕೊಡ್ತೇವೆ, ಹತ್ತು ಜನ ಹತ್ತು ಜನರಿಗೆ ಕಿಡ್ಸ್ ಬೈಸಿಕಲ್ ಕೊಡ್ತೇವೆ. ಅದೇ ರೀತಿ ಮುಂದಿನ ತಿಂಗಳು ಅಂದ್ರೆ ಜನವರಿಯಲ್ಲಿ ಸಹ ಒಂದು M R A Z R ಅಂತ ಸ್ಕೂಟರ್ ಇದೆ, ಮತ್ತೆ ಒಂಬತ್ತು ಜನರಿಗೆ ಫ್ರಿಡ್ಜ್, ಹತ್ತು ಜನರಿಗೆ ಗೋಲ್ಡ್ ಕಾಯಿನ್, ಇಂಡಕ್ಷನ್ ಸ್ಟವ್ ಇದೆಲ್ಲ ಇದೆ.
ಹ್ಮ್
ಇದರಲ್ಲಿ ನೂರ ಎಂಬತ್ತು ಗಿಫ್ಟ್ ಅಲ್ಲಿ ಟೋಟಲ್ ನಾವು ಇಲ್ಲಿ ಲಿಸ್ಟ್ ಕೊಟ್ಟಿದ್ದೇವೆ, ಯಾವ್ದು ಯಾವ್ದು ಗಿಫ್ಟ್ ಎಷ್ಟೆಷ್ಟು ಇದೆ ಅಂತ.
ಓಕೆ ಓಕೆ
ಮತ್ತೆ ಈ ಸ್ಕೀ ಇದು ಮತ್ತು ನೀವು ಈಗಾಗಲೇ ಕೇಳಿದಾಗೆ ತಿಂಗಳು ತಿಂಗಳು ಕೊಟ್ಟ ಸ್ಕೀಮ್ಗೆ ಡಿಫರೆನ್ಸ್ ಏನಂದ್ರೆ, ಇದು ನಮ್ಮ ಕಸ್ಟಮರ್ಸ್ಗಾಗಿ.
ಹ್ಮ್ ಹ್ಮ್
ಈಗ ಅವರು ಒನ್ ತೌಸಂಡ್ ಇಲ್ಲಿ ನಮ್ಮಲ್ಲಿ ಡೆಪಾಸಿಟ್ ಮಾಡಿದ್ರೆ ಅವರಲ್ಲಿ ವೋಚರ್ ಇರುತ್ತೆ. ಈ ವೋಚರ್ಗೆ ಸುಮಾರು ಒಂದು ವರ್ಷಕ್ಕಿಂತಲೂ ಹೆಚ್ಚು, ಅಂದ್ರೆ ಮೂವತ್ತೊಂದು ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ನೆಕ್ಸ್ಟ್ ಇಯರ್ ಲಾಸ್ಟ್ ವರೆಗೂ ವ್ಯಾಲಿಡಿಟಿ ಇರುತ್ತೆ.
ಓಕೆ. ಅಂದ್ರೆ ಬರುವ ವರ್ಷ ಲಾಸ್ಟ್ ವರೆಗೆ ವ್ಯಾಲಿಡಿಟಿ ಇದೆ. ಹಾ,
ಅವ್ರು ಯಾವಾಗ ಬೇಕಾದ್ರೂ ಬಂದು ನಮ್ಮಿಂದ ಪರ್ಚೇಸ್ ಮಾಡ್ಬೋದು.
ಅದೇ ಒಂದು ವೇಳೆ ಈ ಡ್ರಾದಲ್ಲಿ ಏನೂ ಕಸ್ಟಮರ್ಸಿಗೆ ಸಿಗ್ಲಿಲ್ಲ, ಈ ಸದಸ್ಯರಿಗೆ ಸಿಗ್ಲಿಲ್ಲ ಅಂತಾದ್ರೆ ಏನ್ ನಿಮ್ಮಿಂದ?
ಹ್ಮ್ ಸಿಗ್ಲಿಲ್ಲ ಸಿಗ್ಲಿಲ್ಲ ಅದೇ ಅವರು ಕೊಟ್ಟಿರೋ ದುಡ್ಡಿಗೆ ಅವ್ರ ಕಂಡೀಷನ್ ಇಲ್ಲದೆ ಯಾವುದೇ ಡ್ರೆಸ್ ತಗೊಳ್ಬಹುದು.
ಹ್ಮ್
ನಾವೇನು ಅವರಿಗೆ ಹೇಳುದಿಲ್ಲ ನೀವು ಇದನ್ನೇ ತಗೊಳ್ಬೇಕು ಅದನ್ನೇ ತಗೊಳ್ಬೇಕು, ಲೇಡೀಸ್ ಅಲ್ಲಿ ತಗೊಳ್ಬೇಕು, ಜೆಂಟ್ಸ್ ಅಲ್ಲಿ, ಯಾವುದೇ ಐಟಮ್ ಅನ್ನು ನಾರ್ಮಲ್ ಪರ್ಚೇಸ್ ಮಾಡೋ ಟೈಪ್ ಅಲ್ಲಿ ಅವರಿಗೆ ಪರ್ಚೇಸ್ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ. ವೀಕ್ಷಕರೇ, ಇದು ಆರು ತಿಂಗಳ ಸ್ಕೀಮ್ ಆಗಿರುವಂತದ್ದು. ಇದರಲ್ಲಿ ಆರು ತಿಂಗಳು ಅಂತ ಹೇಳಿದ್ರೆ ನೂರ ಎಂಬತ್ತು ದಿನಗಳು ಬರ್ತದೆ. ನೂರ ಎಂಬತ್ತು ದಿನಗಳಿಗೆ ನೂರ ಎಂಬತ್ತು ಆ, ಏನು ಗಿಫ್ಟ್ ಅಂತ ಹೇಳ್ಬೋದು. ಆ, ನೀವು ಕೂಡ ಅದೃಷ್ಟಶಾಲಿಗಳಾಗಿರಬಹುದು. ನಿಮ್ಮ ಅದೃಷ್ಟ ಪರೀಕ್ಷೆಯನ್ನ ಮಾಡಿಕೊಳ್ಳುವಂತಹ ಸಮಯ ಇದಾಗಿರುತ್ತೆ. ನಿಮ್ಮ ಅದೃಷ್ಟ ಪರೀಕ್ಷೆಯನ್ನ ಮಾಡ್ಕೊಳ್ಳೋದಕ್ಕೆ ಹಾಗೆ ನಿಮ್ಮ ಕನಸನ್ನ ನನಸು ಮಾಡಿ ಮಾಡ್ಕೊಳ್ಳೋದಿಕ್ಕೆ ಆ, ಇದೊಂದು ಒಳ್ಳೆ ವೇದಿಕೆ ಅಂತ ಹೇಳ್ಬೋದು. ಪಿಲ್ಯ ಮೆಗಾ ಆಫರ್ನ ಸದಸ್ಯರಾಗ್ಲಿಕ್ಕೆ ನೀವು ಕೂಡ ಇಚ್ಛಿಸ್ತಾ ಇದ್ರೆ ಕೂಡ್ಲೆ ಆ, ಒಂದು ಡಿ ಎಂ ಮಾಡಬಹುದು. ಈಗ ಈ ಸ್ಕೀಮಿಗೆ ಜಾಯಿನ್ ಆಗ್ಬೇಕು ಅಂತ ನಮ್ಮ ಮಂಗಳೂರು ಬಿಟ್ಟು ಮಂಗಳೂರು ಭಾಗದವರಿಗಾದ್ರೂ ಈ ಕಡೆ ಬರ್ಬೋದು, ಬಟ್ ಬ್ಯಾಂಗ್ಳೂರ್ ಆ ಬೇರೆ ಕಡೆ ಉತ್ತರ ಕರ್ನಾಟಕ ಈ ಕಡೆಯವರಿಗೆ ಸ್ಕೀಮಿಗೆ ಜಾಯಿನ್ ಆಗ್ಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ಬಟ್ ಅವರಿಗೆ ಬರ್ಲಿಕ್ಕೆ ಕಷ್ಟ ಆಗತ್ತೆ.
ಹ್ಮ್ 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 ಹ್ಮ್
ಸೊ ಆಗ ಏನ್ ಮಾಡ್ಬೋದು, ಹೇಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ?
ಆ ಮೊದಲನೇದಾಗಿ ನಾವೀಗ ಅವರಿಗೆ ಅದಕ್ಕಾಗಿಯೇ ಮೊದಲು ಅವರು ಜಾಯ್ನ್ ಆಗುವವರಿಗಾಗಿ ನಮ್ಮ ಅಕೌಂಟ್ ನ ಡೀಟೇಲ್ಸ್ ಎಲ್ಲ ಕ್ಯೂ ಆರ್ ಕೋಡ್ ಇದೆಲ್ಲ ಕೊಟ್ಟಿದ್ದೇವೆ.
ಓಕೆ.
ಫರ್ದರ್ ಅವರಿಗೀಗ ಗಿಫ್ಟ್ ಸಿಕ್ಕಿದ್ರೆ, ಈಗ ಕಾರ್ ಒಬ್ಬರಿಗೆ ಸಿಕ್ಕಿದೆ ಅಂದ್ರೆ ಖಂಡಿತ ಅವ್ರು ಬಂದೇ ಬರ್ತಾರೆ ಎಷ್ಟು ದೂರ ಇದ್ರು, ಯಾಕಂದ್ರೆ ಅವರಿಗೆ ಅದು ವರ್ತ್.
ಹ್ಮ್
ಇನ್ನು ನೀವು ಹೇಳಿದ ಹಾಗೆ ಅವರು ಒನ್ ತೌಸಂಡ್ ಡ್ರೆಸ್ ಪರ್ಚೇಸ್ಗೆ ಇಲ್ಲಿ ಬರಲ್ಲ ಅಂದ್ರೆ ನಾವು ಅವರಿಗೆ ಏನ್ ಮಾಡ್ತೇವೆ ಅಂದ್ರೆ ಆನ್ಲೈನ್ ಮುಖಾಂತರ ನಮ್ಮ ವಾಟ್ಸ್ಆಪ್ ಪೇಜಸ್ ಇರ್ಬೋದು, ನಮ್ಮ ಇನ್ಸ್ಟಾಗ್ರಾಮ್ ಪೇಜಸ್ ಥ್ರೂ ಅವರಿಗೆ ನಾವು ಪರ್ಚೇಸ್ ಮಾಡುವ ವೇದಿಕೆಯನ್ನು ಇದು ಮಾಡಿ ಕೊಡ್ತೇವೆ.
ಹ್ಮ್ ಓಕೆ.
ಅವರು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ನಾವು ಅವರಿಗೆ ಕೊರಿಯರ್ ಮೂಲಕ ತಲುಪಿಸ್ತೇವೆ ಅವರ ಐಟಮ್.
ಈಗ ನಿಮ್ಮ ಈ ಸ್ಕೀಮ್ ನಲ್ಲಿ ಯಾರಾದ್ರೂ ಈಗ ವಿಜೇತರಾಗಿರ್ತಾರೆ, ನೂರ ಎಂಬತ್ತು ದಿನಗಳ ಈ ಒಂದು ಸ್ಕೀಮ್ ನಲ್ಲಿ ವಿಜೇತರಾದ್ರೆ ಅವರಿಗೆ ವಾಪಸ್ ಇದರಲ್ಲಿ ಜಾಯಿನ್ ಆಗಿರುವುದಾದ್ರು ಆಗಿರಬಹುದು ಅಥವಾ ವಾಪಸ್ ನೆಕ್ಸ್ಟ್ ಇನ್ಕ್ಲೂಡ್ ಆಗ್ಬೋದಾ ಅಂತ?
ಆ, ಅದು ಹೇಗೆ ಅಂದ್ರೆ ಈಗ ನೋಡಿ, ಡಿಸೆಂಬರ್ ಐದಕ್ಕೆ ನಡೆಯುವ ಫಸ್ಟ್ ಡ್ರಾದಲ್ಲಿ ಮೂವತ್ತು ಜನರಿಗೆ ಪ್ರೈಸ್ ಸಿಗುತ್ತೆ.
ಓಕೆ,
ಸಿಕ್ಕಿದ್ರೆ ಅವರು ಪ್ರೈಸ್ ಕ್ಲೈಮ್ ಮಾಡಬೇಕಾಗ ನಮಗೆ ಅವ್ರ ಕಾರ್ಡ್ ಅನ್ನು ರಿಟರ್ನ್ ಮಾಡ್ಬೇಕಾಗತ್ತೆ.
ಹಾ, ರಿಟರ್ನ್ ಮಾಡಬೇಕು. ಹಾ
ಹೌದೌದು, ಮತ್ತೆ ಅವರನ್ನು ಫರ್ದರ್ ಡ್ರಾಗೆ ನಾವು ಕನ್ಸಿಡರ್ ಮಾಡುವುದಿಲ್ಲ, ಅವರ ಲಕ್ ಅಲ್ಲಿಗೆ ಸಿಕ್ಕಿರುತ್ತಲ್ಲ.
ಹ್ಮ್ ಓಕೆ,
ಅವರಿಗೆ ಇನ್ನೊಂದು ಆಪ್ಷನ್ ಇದೆ, ಮತ್ತೆ ಅವರಿಗೆ ಬೇಕಾದ್ರೆ ಇನ್ನೊಂದು ನಂಬರ್ ಅಲ್ಲಿ ಜಾಯಿನ್ ಆಗಿ ತೆಗೆಯುವಂತ ಆಪ್ಷನ್ಸ್ ಇರುತ್ತೆ.
ಜಾಯಿನ್ ಆಗ್ಬೋದು. ಹಾ ಹಾ
ಆದ್ರೆ ಅವರು ವಿನ್ ಆದಂತ ನಂಬರ್ ಅನ್ನು ನಾವು ರಿಟರ್ನ್ ತಗೊಂಡಿರುತ್ತೆ ಪ್ರೈಸ್ ಅವರಿಗೆ ಕೊಡುವಾಗ.
ಹಾ ಓಕೆ, ಇದು ಐದು ತಾರೀಕಿಗೆ ಮುಂಚೆನೆ ನೀವು ಜಾಯಿನ್ ಆಗಿರ್ಬೇಕು ಅಂತ ಹೇಳ್ತೀರಾ?
ಹಾಗೆ ಇಲ್ಲ, ನಾವಿಲ್ಲಿ ಫಸ್ಟ್ ಡ್ರಾ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಅಂತ ಕೊಟ್ಟದ್ದು ಯಾಕಂದ್ರೆ ನಮ್ದು ಸ್ಕೀಮ್ ಮ್ಯಾಕ್ಸಿಮಮ್ ಬೆನಿಫಿಟ್ ಜನರಿಗೆ ಸಿಗ್ಬೇಕಂದ್ರೆ ಐದು ತಾರೀಕಿನ ಮೊದಲು ಜಾಯ್ನ್ ಆದ್ರೆ ಅವರಿಗೆ ನೂರ ಎಂಬತ್ತು ಬಹುಮಾನಗಳ ಸಹ ಆಪ್ಷನ್ ಇರುತ್ತೆ.
ಹ್ಮ್ ಹೌದು.
ಆಮೇಲೆ ಜಾಯ್ನ್ ಆಗುವವರಿಗೆ ಕಡಿಮೆ ಆಗ್ತಾ ಬರುತ್ತೆ. ನಾನು ಹೇಳಿದಾಗೆ ಐದು ತಾರೀಕು ಡಿಸೆಂಬರ್ಗೆ ಮೂವತ್ತು ಬಹುಮಾನ ಹೋಗುತ್ತೆ, ಮತ್ತೆ ನೂರ ಐವತ್ತು ಬಹುಮಾನ ಇರುತ್ತೆ. ಮತ್ತೆ ತಿಂಗಳು ತಿಂಗಳು ಹೋದಂಗೆ ಬಹುಮಾನಗಳು ಕಡಿಮೆ ಆಗುತ್ತೆ ಅಷ್ಟೇ.
ಹ್ಮ್ ಓಕೆ,
ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗುವವರಿಗೆ ಐದು ತಾರೀಕು ಮೊದಲು ಜಾಯ್ನ್ ಆಗಬೇಕು.
ಐದು ತಾರೀಕಿನ ಯಾಕಂತ ಹೇಳಿದ್ರೆ ಹೌದು, ಫಸ್ಟಿಗೆನೆ ಕಾರ್ ಇರೋದ್ರಿಂದ ಇಂತಹ ಒಳ್ಳೆ ಅವಕಾಶವನ್ನ ಮಿಸ್ ಮಾಡ್ಕೊಳ್ತಾರೆ.
ಜಾಯ್ನಿಂಗ್ ಏನು ನಾವು ಲಿಮಿಟ್ ಇರ್ಲಿಲ್ಲ, ಲಾಸ್ಟ್ ವರೆಗೂ ಜಾಯ್ನ್ ಆಗ್ಬೋದು. ಹಾ, ಮಿಸ್ ಮಾಡ್ಕೋಬೇಡಿ ಅಂತ ನಾವು ಕಸ್ಟಮರ್ಸ್ ಹೇಳ್ತೇವೆ.
ಹೌದು, ಹಾ
ಅದೇ ರೀತಿ ಆರನೇ ತಿಂಗಳಿಗೆ ಮತ್ತೆ ಕಾರ್ ಇದೆ. ಸೊ ಆ ರೀತಿಯಲ್ಲಿ ಜಾಯ್ನ್ ಆಗುವವರು ಇರ್ಬೋದು, ಎಲ್ಲರನ್ನು ನಾವು ಸ್ವಾಗತಿಸ್ತಾ ಇದ್ದೇವೆ.
ಕಾರ್ ಇದೆ. ಹ್ಮ್ ಹೌದು.
ಆದ್ರೆ ಕಸ್ಟಮರ್ಸ್ ಅಲ್ಲಿ ನಾವು ಹೇಳುದು ಒಂದೇ, ಐದು ತಾರೀಕಿಗೆ ಮೊದಲು ಜಾಯ್ನ್ ಆಗಿ ಮ್ಯಾಕ್ಸಿಮಮ್ ಬೆನಿಫಿಟ್ ತಗೊಳ್ಳಿ ಅಂತ.
ಹ್ಮ್ ಈ pilya mega offer ಅಂತ ಇಟ್ಕೊಂಡಿದ್ದೀರಾ, ಇದ್ರ ಉದ್ದೇಶ ಏನು ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ ನಾವು ನಮ್ಮ ಕಸ್ಟಮರ್ಸಿಗೆ ಇಯರ್ಲಿ ಒಂದು ಲಕ್ಕಿ ಡ್ರಾ ಇರೋ ಮೂಲಕ ಅಥವಾ ಇತರ ಕಾರ್ಯಗಳ ಮೂಲಕ ಒಂದು ಬೆನಿಫಿಟ್ ಸಿಗುವ ಹಾಗೆ ಮಾಡ್ತಾ ಇದ್ವಿ. ಮೊದಲು ನೋಡಿ ನಮ್ದು ಸ್ಕೂಟಿ ಡ್ರಾಸ್ ಇತ್ತು, ಅದರಲ್ಲಿ ನೋಡಿ ಟ್ರಿಪಲ್ ನೈನ್ ಪರ್ಚೇಸ್ ಮಾಡುವವರಿಗೆ ಲಕ್ಕಿ ಕೂಪನ್ ಅಂತ ಕೊಟ್ಟು ಸ್ಕೂಟಿ ಕೊಡ್ತಿದ್ವಿ, ಟಿವಿ ಕೊಡ್ತಿದ್ವಿ, ಕೆಲವು ಗೃಹ ಉಪಯೋಗ ಉಪ ವಸ್ತುಗಳನ್ನು ಕೊಡ್ತಿದ್ವಿ.
ಹ್ಮ್
ಅದು ಕೆಲವೊಂದಷ್ಟು ಮಂದಿಗೆ ಸಿಗ್ತಾ ಇತ್ತು.
ಹೌದು.
ಅದನ್ನೊಂದು ದೊಡ್ಡ ಮಟ್ಟದಲ್ಲಿ ಮಾಡುವ ಒಂದು ಯೋಜನೆ ನಮಗೆ ಈಗ ಬಂತು.
ಹ್ಮ್ ಅದು ಶಾಪಿಗೆ ಬಂದವರಿಗೆ ಮಾತ್ರ ಯೂಸ್ ಆಗ್ತಿತ್ತು.
ಇದರಲ್ಲಿ ಒಂದು
ಹಾ
ಹೌದೌದು, ಅದೇ ಇದರ ಉದ್ದೇಶ ಅಂದ್ರೆ ನಮ್ಮ ಕಸ್ಟಮರ್ಸ್ಗೆ ಬೆನಿಫಿಟ್ ಸಿಗ್ಬೇಕು ಮತ್ತು ನಮ್ಮ ಬಿಸ್ನೆಸ್ ವ್ಯಾಪ್ತಿಯನ್ನು ಇನ್ನೊಂದು ಸ್ವಲ್ಪ ವಿಸ್ತರಿಸಬೇಕೆಂಬುದು ನಮ್ಮ ಉದ್ದೇಶ ಈ ಸ್ಕೀಮ್ನ ಮೂಲಕ.
ಹ್ಮ್ ಹಾ ವೀಕ್ಷಕರೇ, ನಮಗೆ ಮೊದಲನೇ ಡ್ರಾದಲ್ಲಿ ಒಂದು ಆಲ್ಟೋ ಕಾರ್ ಸಿಗ್ತಾ ಇದೆ. ಒಬ್ಬ ಅದೃಷ್ಟಶಾಲಿಗೆ ಒಂದು ಆಲ್ಟೋ ಕಾರ್ ಸಿಗ್ತಾ ಇದೆ. ಹತ್ತು ಜನರಿಗೆ ಗೋಲ್ಡ್ ಕಾಯಿನ್ ಸಿಗ್ತಾ ಇದೆ. ಅಂಡ್ ಒಂದು ಸೈಕಲ್, ಹತ್ತು ಜನರಿಗೆ ಒಂದು ಸೈಕಲ್ ಸಿಗ್ತಾ ಇದೆ. ಹಾಗೇನೆ ಮೂವತ್ತೆರಡು ಇಂಚಿನ L E D T V ಸಿಗ್ತಾ ಇದೆ. ಇದು ಫಸ್ಟ್ ಡ್ರಾದಲ್ಲಿ ಮೂವತ್ತು ಐಟಮ್ಗಳು ಫಸ್ಟ್ ಡ್ರಾದಲ್ಲಿ ಸಿಗ್ತಾ ಇದೆ. ಇನ್ನು ಸೆಕೆಂಡ್ ಡ್ರಾದಲ್ಲಿ ನೋಡೋದಾದ್ರೆ ಯಮಹ ಅವ್ರದ್ದು ಒಂದು ಸ್ಕೂಟರ್ ಸಿಗ್ತಾ ಇದೆ. ಹಾಗೇನೆ ಫ್ರಿಡ್ಜ್ ಸಿಗ್ತಾ ಇದೆ, ಒಂಬತ್ತು ಜನರಿಗೆ ಫ್ರಿಡ್ಜ್ ಸಿಗ್ತಾ ಇದೆ. ಹಾಗೇನೆ ಹತ್ತು ಜನರಿಗೆ ಗೋಲ್ಡ್ ಕಾಯಿನ್, ಹಾಗೇನೆ ಇಂಡಕ್ಷನ್ ಸ್ಟವ್, ಹತ್ತು ಜನರಿಗೆ ಇಂಡಕ್ಷನ್ ಸ್ಟವ್ ಸಿಗ್ತಾ ಇದೆ. ಇನ್ನು ಮೂರನೇ ಡ್ರಾದಲ್ಲಿ ನೋಡೋದಾದ್ರೆ Hero H F hundred bike ಒಂದು ಸಿಗ್ತಾ ಇದೆ. ಒಬ್ಬ ಅದೃಷ್ಟಶಾಲಿಗೆ Hero H F hundred bike ಸಿಗ್ತಾ ಇದೆ. ಹಾಗೆ ಸ್ಮಾರ್ಟ್ ಫೋನ್ ಸಿಗ್ತಾ ಇದೆ. ಒಂಬತ್ತು ಜನರಿಗೆ ಸ್ಮಾರ್ಟ್ ಫೋನ್ ಸಿಗ್ತಾ ಇದೆ. ಹಾಗೇನೆ ಹತ್ತು ಗೋಲ್ಡ್ ಕಾಯಿನ್ ಸಿಗ್ತಾ ಇದೆ. ಹತ್ತು ಜನರಿಗೆ ಒಂದೊಂದು ಗೋಲ್ಡ್ ಕಾಯಿನ್. ಹಾಗೇನೆ ಟ್ರಾಲಿ ಬ್ಯಾಗ್ಸ್ ಸಿಗ್ತಾ ಇದೆ ಹತ್ತು ಜನರಿಗೆ. ಅದೃಷ್ಟವಂತರು ಯಾರಿದ್ದಾರೆ ಅವರಿಗೆ ಹತ್ತು ಟ್ರಾಲಿ ಬ್ಯಾಗ್ಸ್ ಸಿಗ್ತಾ ಇದೆ. ಹಾಗೆ ಫೋರ್ತ್ ಡ್ರಾದಲ್ಲಿ ನೋಡೋದಾದ್ರೆ ಟಿ ವಿ ಎಸ್ ಜುಪಿಟರ್ ಅವ್ರದ್ದು ಒಂದು ಸ್ಕೂಟರ್ ಸಿಗ್ತಾ ಇದೆ. ಹಾಗೇನೆ ಇದು ಅದೃಷ್ಟಶಾಲಿ, ಒಬ್ಬ ಅದೃಷ್ಟಶಾಲಿಗೆ ಮಾತ್ರ. ಹಾಗೇನೆ ಸ್ಮಾರ್ಟ್ ಫೋನ್, ಒಂಬತ್ತು ಜನರಿಗೆ ಸ್ಮಾರ್ಟ್ ಫೋನ್ ಸಿಗ್ತಾ ಇದೆ. ಹಾಗೇನೆ ಗೀಸರ್ ಸಿಗ್ತಾ ಇದೆ. ಇದು ಹತ್ತು ಜನರಿಗೆ ಗೀಸರ್ ಸಿಗ್ತಾ ಇದೆ. ಹಾಗೇನೆ ಹತ್ತು ಗೋಲ್ಡ್ ಕಾಯಿನ್ ಸಿಗ್ತಾ ಇದೆ. ಇನ್ನು ಐದನೇ ಡ್ರಾದಲ್ಲಿ ನೋಡೋದಾದ್ರೆ ಹೋಂಡಾ ಶೈನ್ ಹಂಡ್ರೆಡ್ ಬೈಕ್ ಸಿಗ್ತಾ ಇದೆ ಒಂದು, ಒಬ್ಬ ಅದೃಷ್ಟಶಾಲಿಗೆ ಮಾತ್ರ. ಹಾಗೇನೆ ವಾಷಿಂಗ್ ಮಿಷಿನ್, ಒಂಬತ್ತು ಜನರಿಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಒಂಬತ್ತು ಜನರಿಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಹಾಗೇನೆ ಹತ್ತು ಜನರಿಗೆ ವಾಪಸ್ ಗೋಲ್ಡ್ ಕಾಯಿನ್ ಫಿಫ್ತ್ ಡ್ರಾದಲ್ಲಿ. ಹಾಗೇನೆ ಟವರ್ ಫ್ಯಾನ್ಸ್ ಸಿಗ್ತಾ ಇದೆ. ಹತ್ತು ಜನರಿಗೆ ಟವರ್ ಫ್ಯಾನ್ ಸಿಗ್ತಾ ಇದೆ. ಇನ್ನು ಕೊನೆಯ ಡ್ರಾದಲ್ಲಿ ಕೊನೆಯ ಅದೃಷ್ಟಶಾಲಿಗಳು ಯಾರಾಗಿರ್ತಾರೆ ಅವರಿಗೆ ಸ್ವಿಫ್ಟ್ ಕಾರ್ ಒಂದು ಸಿಗ್ತಾ ಇದೆ. ಒಬ್ಬನೇ ಒಬ್ಬ ಅದೃಷ್ಟಶಾಲಿಗೆ ಸಿಗ್ತಾ ಇರುವಂತದ್ದು ಇದು. ಅಂಡ್ ಹತ್ ಒಂಬತ್ತು ಜನರಿಗೆ ಸ್ಮಾರ್ಟ್ ಫೋನ್ ಸಿಗ್ತಾ ಇದೆ. ಹಾಗೇನೆ ಹತ್ತು ಜನರಿಗೆ ಗೋಲ್ಡ್ ಕಾಯಿನ್, ಹಾಗೇನೆ ಹತ್ತು ಮಿಕ್ಸರ್ ಗ್ರೈಂಡರ್ ಸಿಗ್ತಾ ಇದೆ. ಇದು ಈ ಒಂದು ಸ್ಕೀಮ್ನ ಆರು ತಿಂಗಳ ಡ್ರಾಗಳ ಗಿಫ್ಟ್ ಅಂತ ಹೇಳ್ಬೋದು. ಪ್ರೈಸಸ್ ಈ ರೀತಿಯಾಗಿದೆ. ಒಂದು ತಿಂಗಳಿಗೆ ಮೂವತ್ತು ಮೂವತ್ತು ಪ್ರೈಸಸ್ ಇದೆ. ಸೊ ನೀವು ಕೂಡ ಈ ಸ್ಕೀಮ್ನ ಸದಸ್ಯರಾಗಬೇಕು ಅಂತ ಇದ್ರೆ ಪಿಲ್ಯ ಫ್ಯಾಷನ್ ಅವ್ರದ್ದು ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.